ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಸೂಪರಾಗಿರೋ ಒಂದು ಅಲಸಂಡೆ ಪಲ್ಯ ಮಾಡಿದ್ದೀನಿ ನೋಡಿ, ಹೇಗಿದೆ ನೋಡಿ. ಅಲಸಂಡೆ ಪಲ್ಯ ಅಥವಾ ಅಲಸಂಡೆ ಸುಕ್ಕ ನಾವು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಅಲಸಂಡೆ ಪಲ್ಯ ಒಂದೊಂದು ಅಡುಗೆ ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರು ಮಾಡ್ತಾ ಇರ್ತಾರಲ್ವ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ. ಹಾಗೆ ನಮ್ಮ ಪಲ್ಯ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ, ಬನ್ನಿ ನೋಡಿ ಬರುವ. ಇವತ್ತೊಂದು ಅಲಸಂಡೆ ಪಲ್ಯ ಮಾಡೋಣ ಅಲ್ವಾ, ಅಲಸಂಡೆ ಪಲ್ಯ. ಮೊದಲು ಅಲಸಂಡೆಯನ್ನು ಚೆನ್ನಾಗಿ ತೊಳೆಯೋಣ. ಇದು ನಾಟಿ ಅಲಸಂಡೆ ಅಲ್ಲ, ಇದು ಘಾಟಿದು ಅನಿಸುತ್ತೆ, ನಾಟಿ ಅಲ್ಲ ಇದು. ಇದನ್ನು ಮೊದಲು ಚೆನ್ನಾಗಿ ತೊಳೆಯೋಣ. ನಾನು ಫಸ್ಟ್ ತರಕಾರಿಯನ್ನು ತೊಳೆಯೋದು, ಆಮೇಲೆ ಕಟ್ ಮಾಡೋದು. ಒಂದೊಂದೊಂದೊಂದೊಂದೊಂದಾಗಿ ತೊಳಿಬೇಕು ನೋಡಿ. ಶುದ್ಧವಾದ ತರಕಾರಿ ತಿಂದರೆ ಶುದ್ಧವಾದ ಆರೋಗ್ಯ ಸಿಗುತ್ತೆ ನಮಗೆ ಅಷ್ಟೆ. ನಾನು ಚಿಕ್ಕ ವಯಸ್ಸಲ್ಲೇ ಅಲಸಂಡೆ ನಡುತ್ತಾ ಇದ್ದೆ ಮನೆಯಲ್ಲಿ. ಅದ ನಂತರ ಇದನ್ನು ಹೀಗೆ ಇಟ್ಕೊಳ್ಳಿ ನೋಡಿ, ಚೆನ್ನಾಗಿ ತೊಳೆದ ನಂತರ ಹೀಗೆ ಇಡಬೇಕು, ಯಾಕಂದರೆ ಇದರ ಜುಟ್ಟೆಲ್ಲ ಕತ್ತರಿಸ್ಬೇಕಲ್ವ. ಇಲ್ಲಿ ನೋಡಿ ನನ್ನ ತಮ್ಮನ ಹೆಸರು. ನನ್ನ ತಮ್ಮ ಇವಾಗ ಇಲ್ಲ, ರಾಜು ಅಂತ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ. ಇನ್ನು ಈ ಕಡೆ ಅವನ ಫೋಟೋ ಹಾಕ್ಲಿಕ್ಕಿದೆ. ನನ್ನ ಫುಲ್ಲು ಅಲರ್ಜಿ ಬಂದುಬಿಟ್ಟಿದೆ ನನಗೆ ನೋಡಿ. ಇದು ಈ ಕಡೆ ಅವನ ಫೋಟೋ ಹಾಕಬೇಕು, ಆಗಲಿಲ್ಲ, ಈಗ ದುಡ್ಡಿಲ್ಲ. ಇವಾಗ ನಾವು ಅಲಸಂಡೆ ಕತೆ ಮಾಡೋಣ. ಇದರ ಜುಟ್ಟೆಲ್ಲ ಇವಾಗ ಕತ್ತರಿಸೋಣ. ಈಗ ಇದರ ತುದಿ ಮತ್ತು ಕಡೆ ಕಟ್ ಮಾಡಬೇಕು ಹೀಗೆ ಸ್ವಲ್ಪ ಸ್ವಲ್ಪ.
ತುದಿ ಆಯಿತು. ಆಮೇಲೆ ಕಡೆ ಕಟ್ ಮಾಡೋಣ ಅಲ್ವಾ? ಅದರ ಇನ್ನೊಂದು ಸೈಡ್ ಸ್ವಲ್ಪ ಸ್ವಲ್ಪ ಕಟ್ ಮಾಡೋಣ. ನಮ್ಮ ಪಕ್ಕದ ಮನೆಯಲ್ಲಿ ಅಡುಗೆ ಘಮ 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 ಅಂತ ಸ್ಮೆಲ್ ಬರ್ತಾಯಿದೆ. ಯಾವಾಗಲೂ ಬಿರಿಯಾನಿ ಮಾಡ್ತಾರೆ ಅನಿಸುತ್ತೆ. ನಮ್ಮ ಕಿಚನಿಗೆ ಒಳ್ಳೆಯ ಸ್ಮೆಲ್ ಕೂಡ ಬರ್ತಾಯಿದೆ ನೋಡಿ. ಇವಾಗ ಅಲಸಂದೆದ್ದು ಎರಡು ಸೈಡ್ ಕಟ್ ಮಾಡಿ ಆಯಿತು. ಇನ್ನು ಅಲಸಂದೆಯನ್ನು ಕಟ್ ಮಾಡೋಣ. ಈಗ ನಮಗೆ ಬೇಕಾದ ಅಳತೆಯಲ್ಲಿ ಕಟ್ ಮಾಡೋಣ. ಇದನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡೋರು ಇದ್ದಾರೆ. ಕೇರಳದವರೆಲ್ಲ ತುಂಬ ಚಿಕ್ಕದಾಗಿ ಕಟ್ ಮಾಡೋದು. ಇನ್ನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡೋರು ಇದ್ದಾರೆ. ಇನ್ನು ಮದುವೆ ಅಂತ ಸಮಾರಂಭಗಳಿಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದೇ ಇರುತ್ತೆ ಕಟ್ ಮಾಡಿರೋದು ಅಲಸಂಡೆ. ನಾವು ಹೀಗೆ ಕಟ್ ಮಾಡೋಣ ಅಲ್ವಾ? ಹೇಗೆ ಕಟ್ ಮಾಡಿದ್ರೂ ಹೊಟ್ಟೆ ಒಳಗಡೆ ಹೋಗೋದು. ನಾವು ಹೀಗೆ ಕತ್ತರಿಸ್ತೇನೆ. ಸ್ವಲ್ಪ ಚಿಕ್ಕದಾಗಿ ಕತ್ತರಿಸಿದರೆ ಅಡುಗೆ ಬೇಗ ಆಗುತ್ತೆ ಅಂತ ಅಷ್ಟೇ. ಕತ್ತಿ ಕೂಡ ಬಹಳ ಶಾರ್ಪ್ ಇದೆ ನೋಡಿ, ಕೇರಳದ ಕತ್ತಿ ಇದು ಬಹಳ ಶಾರ್ಪ್ ಇದೆ. ನೋಡಿದರೆ ಭಯ ಆಗೋದು ನನಗೆ ಇಂಥದನ್ನೆಲ್ಲ. ಇವಾಗ ನೋಡಿ, ಅಲಸಂಡೆ ಕಟ್ ಮಾಡಿ ಆಯಿತು. ಹೇಗಿದೆ ನೋಡಿ, ನಾನು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇನ್ನು ಇದನ್ನು ಪಲ್ಯ ಮಾಡೋಣ. ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಬೇಕು, ಅದನ್ನು ಕೂಡ ಕಟ್ ಮಾಡೋಣ. ಈಗ ಅಲಸಂಡೆ ಪಲ್ಯಕ್ಕೆ ಬೇಕಾದ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದಾಯಿತು. ಈಗ ಇದರ ಒಟ್ಟಿಗೆ ಹಾಕುವ, ಇದು ಇದರ ಒಟ್ಟಿಗೆ ಸೇರಿಸು ನೋಡಿ. ಇನ್ನು ಪಲ್ಯ ಮಾಡೋದು ಈಗ ಸ್ಟಾರ್ಟ್ ಮಾಡೋಣ. ಪಲ್ಯ ಮಾಡೋದನ್ನು ಒಂದು ಕಾಲು ಸ್ಪೂನ್ ಎಣ್ಣೆ ಸಾಕು. ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಇದು ಟಪ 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 ಅನ್ನುವಾಗ ಕರಿಬೇವು, ಹಾಗೆ ಈಗ ಅಲಸಂಡೆ ಕಟ್ ಮಾಡಿರುವ ಅಲಸಂಡೆ ಮತ್ತು ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಹಾಕೋಣ.
ಹಾಗೆ ಉಪ್ಪು, ರುಚಿಗೆ ತಕ್ಕ ಉಪ್ಪು. ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಲೋಟ ನೀರು. ಜಾಸ್ತಿ ನೀರು ಹಾಕಬೇಡಿ, ಚೆನ್ನಾಗಿರೋದಿಲ್ಲ. ಇಷ್ಟು ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮುಚ್ಚಿಟ್ಟು ಬೇಯಿಸೋಣ. ಕೊನೆಯಲ್ಲಿ ತೆಂಗಿನ ತುರಿ, ಬೆಳ್ಳುಳ್ಳಿ ಹಾಕಿದರೆ ನಮ್ಮ ಪಲ್ಯ ರೆಡಿ ಆಯಿತು. ನೋಡುವ ನಮ್ಮ ಪಲ್ಯ ಬೆಂದಿದೆಯಾ ಅಂತ ಅಲ್ವಾ? ನೋಡುವ ನಮ್ಮ ಪಲ್ಯ ಹೇಗೆ ಬೆಂದಿದೆ ಅಂತ. ಇನ್ನೊಂದು 5 ನಿಮಿಷ ಬೇಯಬೇಕು. ಇವಾಗ ಇದಕ್ಕೆ ಒಂದು 3 ಬೆಳ್ಳುಳ್ಳಿ ಹೆಸಳನ್ನ ಗುದ್ದಿ ಹಾಕಬೇಕು. ಘಮ ಘಮ ಅಂತಂತ ಇದೆ ಅದು ಬೆಳ್ಳುಳ್ಳಿ ಹೆಸಳು ಹಾಕಿದ ಕೂಡಲೇ. ಕೊನೆಯಲ್ಲಿ ತೆಂಗಿನ ತುರಿ ಹಾಕಬೇಕು. ಒಂದು 5 ನಿಮಿಷ ಅದು ಬೇಯಿಂದರೆ ನಮ್ಮ ಪಲ್ಯನೂ ರೆಡಿಯಾಗುತ್ತೆ. ಅಲಸಂಡೆ ಪೂರ್ತಿಯಾಗಿ ಬೇಯುತ್ತೆ. ಅದರಲ್ಲಿರುವ ನೀರು ಕೂಡ ಎಲ್ಲ ಬತ್ತಿ ಹೋಗುತ್ತೆ. ನೀರು ಬತ್ತಿ ಹೋಗಬೇಕು ಪಲ್ಯದ್ದು. ನೋಡಿ, ಇದು ನಮ್ಮ ಕಾಸರಗೋಡು ಪಲ್ಯ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸೈಡಲ್ಲಿ ಒಂದು ಒಳ್ಳೆ ಸಾರು ಇರಬೇಕು. ನೋಡಿ, ಇದು ಇವಾಗ ಇನ್ನೊಂದು 5 ನಿಮಿಷ ಹೀಗೆ ಇರಲಿ. ಆಗ ತೆಂಗಿನ ತುರಿ ಎಲ್ಲ ಬೆಂದು ಅದರ ನೀರೆಲ್ಲ ಬತ್ತಿ ಒಳ್ಳೆ ಒಂದು ಸುಕ್ಕ ಪಲ್ಯ ರೆಡಿಯಾಗುತ್ತೆ. ನೋಡಿ, ಈಗ ನಮ್ಮ ಅಲಸಂಡೆ ಪಲ್ಯ ರೆಡಿಯಾಗಿದೆ. ತುಂಬ ಸೂಪರಾಗಿ ಬಂದಿದೆ, ಚೆನ್ನಾಗಿ ಬೆಂದಿದೆ, ಸೂಪರಾಗಿ ಬಂದಿದೆ. ಎಲ್ಲರೂ ಹೀಗೆ ಮನೆಯಲ್ಲಿ ಮಾಡಿ ನೋಡಿ. ಇದರಲ್ಲಿ ಅರ್ಧ ಕೆಜಿ ಅಲಸಂಡೆ ಇತ್ತು, ಅದರಲ್ಲಿ ಇಷ್ಟು ಪಲ್ಯ ಸಿಕ್ತು ನನಗೆ. ಹಾಗೆ ನನ್ನ ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಎಲ್ಲ ವೀಡಿಯೋಗೆ ಸಪೋರ್ಟ್ ಮಾಡಿ, ನನ್ನನ್ನು ಒಂಚೂರು ಬೆಳೆಸಿ. ನಾನು ಒಳ್ಳೊಳ್ಳೆ ಅಡುಗೆಯೊಂದಿಗೆ ಮತ್ತೆ ಮತ್ತೆ ಬರ್ತಾಯಿದ್ದೀನಿ, ಬರ್ತಾ ಇರ್ತೀನಿ, ಸಾರಿ, ಬರ್ತಾ ಇರ್ತೀನಿ. Tata, bye, see you.